ಪಿತ್ರಾರ್ಜಿತ ಜಮೀನು ಮತ್ತು ಈ ಸ್ವತ್ತು ಮನೆ ವಿವಾದ ಗಂಭೀರ ತಿರುವು ಪಡೆದಿದ್ದು, ಸುಳ್ಳು ದಾಖಲೆ ಹಾಗೂ ಸಾಕ್ಷಿದಾರರ ಮೂಲಕ ವಂಚನೆ ನಡೆದಿದೆ ಅಂತ ನಟರಾಜ್ ಆರೋಪಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಪಿತ್ರಾರ್ಜಿತ ಜಮೀನಿನ ವಿವಾದ ಗಂಭೀರ ತಿರುವು ಪಡೆದಿದ್ದು, ಸುಳ್ಳು ದಾಖಲೆ ಮತ್ತು ಸುಳ್ಳು ಸಾಕ್ಷಿದಾರರ ಆಧಾರದಲ್ಲಿ ಜಮೀನು ಕಬಳಿಸಲು ಯತ್ನ ನಡೆದಿದೆ ಅಂತ ನಟರಾಜ್ ಆರೋಪಿಸಿದರು. ಅಣ್ಣಪ್ಪ ಮತ್ತು ಕುಟುಂಬದವರ ವಿರುದ್ಧ ದೂರು ಸಲ್ಲಿಸಿದ್ದು, ಈಗಾಗಲೇ ಹತ್ತು ಲಕ್ಷ ರೂಪಾಯಿ ವ್ಯಯವಾಗಿದ್ದರೂ ನ್ಯಾಯ ದೊರೆಯದೆ ಜಿಲ್ಲಾಧಿಕಾರಿ ಹಾಗೂ ಉಸ್ತುವಾರಿ ಸಚಿವರಿಗೆ ಮನವಿ ಸಲ್ಲಿಸಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮದ ಉದಯ್ ಇತರರು ಉಪಸ್ಥಿತರಿದ್ದರು.
ಅದೇ ಒಳಂಗಿ ಗ್ರಾಮದಲ್ಲಿ ಬೆಟ್ಟಮ್ಮ ರಾಮೇಗೌಡ ಅಂತ ಜಮೀನ್ ಜಮೀನು ವಿಚಾರದಲ್ಲಿ ಕೋರ್ಟಿಗೆ ವ್ಯಾಜ್ಯಕ್ಕೆ ಹೋಗಿರ್ತಾನೆ. ಬೆಟ್ಟಮ್ಮಂಗೆ ನಾಲ್ಕು ಜನ ಹೆಣ್ಮಕ್ಳು, ಬೆಟ್ಟಮ್ಮಂಗೆ ರಾಮೇಗೌಡರಿಗೆ ಹಿರಿಯ ಹೆಂಡತಿ ಮಕ್ಕಳು. ಏನ್ ಸರ್, ಅವ್ರಿಗೆ ನಾಲ್ಕು ಜನ ಹೆಣ್ಮಕ್ಳು, ಅವ್ರಿಗೆ ಜಮೀನು ಪಾಲ್ಪಟ್ಟಿ ಪ್ರಕಾರ ಬಂದಿರುತ್ತೆ. ಆ ಜಮೀನ ತಮ್ಮನ ಮಗ ನನಗೆ ಕ್ರಯ ಮಾಡಿಕೊಟ್ಟವನೆ ಅಂತ ಸುಳ್ಳು ದಾಖಲೆ ತಗೊಂಡೋಗಿ ಕೋರ್ಟ್ಗೆ ದಾವೆ ಹೂಡ್ಯವನೆ, ಸುಳ್ಳು ಸಾಕ್ಷಿನ ಹೂಡ್ಯವನೆ, ಸುಳ್ಳು ದಾಖಲೆ ಹೂಡ್ಕೊಂಡು ಈ ದಾನ ಪತ್ರ ಆಗಿರೋದು ಕ್ರಯ ಪತ್ರ ಆಗಿರೋದು ಮುಚ್ಚಿಟ್ಟು ನ್ಯಾಯಾಲಯದಲ್ಲಿ ಈ ಸುಳ್ಳು ಸಾಕ್ಷಿನ ಸಿವಿಲ್ ಇಂದ ಹಿಡಿದು ಹೈಕೋರ್ಟ್ವರೆಗೆ ತಗೊಂಡೋಗಿ ಗೆದ್ದಿದ್ದೇವೆ ಅಂತ ನಮ್ಮನಲ್ಲಿ ಪೊಲೀಸ್ ಸ್ಟೇಷನ್ ಮುಖಾಂತರ ಜಮೀನ ಖಾಲಿ ಮಾಡಿಸಿದ್ದಾರೆ. ಬೆಳೆ ನುಕ್ಸಾನ್ ಮಾಡಿದ್ದಾರೆ, ಮನೆ ಹಂಚಿ ಹೊಡೆದಿದ್ದಾರೆ. ಇಲ್ಲಿ ನೋಡಿದ್ರೆ ಆದೇಶ ಇಲ್ಲ, ಹೊಳೆ ಶಿಪುರದ ಆದೇಶ ಐತೆ. ಸಬ್ ಇನ್ಸ್ಪೆಕ್ಟರ್ ನೋಡಿದ್ರೆ ಹೈಕೋರ್ಟ್ ಆದೇಶ, ಖಾಲಿ ಮಾಡಲೇಬೇಕು, ಮನೆ ಖಾಲಿ ಮಾಡ್ಬೇಕು, ಜಮೀನು ಖಾಲಿ ಮಾಡ್ಬೇಕು ಅಂತ ಅವರು ಸೆಕ್ಯೂರಿಟಿಲಿ ಮನೆ ಒಡ್ಸಾಕಿದ್ದಾರೆ, ಕಬ್ಬಿ ಬೆಳೆ ನಾಶ ಮಾಡಿಸಿದ್ದಾರೆ. ಇದನ್ನ ಕೇಳಕ್ ಹೋಗೋದಕ್ಕೆ ನಾವು ಇದ್ದಾಗ ಮಾಡಿಲ್ಲ ಅಂತ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ. ನಾವು ಫೋನ್ ಮಾಡಿ ಕೇಳಕ್ ಹೋದಾಗ ನಾನೇ ಮಾಡಕ್ ಹೇಳಿದ್ದೀನಿ, ಅವನ ಹೆಸರಲ್ಲಿ ಪಾಣಿ ಇದೆ, ನಾನೇ ಕಬ್ಬು ಉಳಕ್ ಹೇಳಿದ್ದೀನಿ ಅಂತ ನಮ್ಮ ಮುಂದೆ ಹೇಳಿದ್ದಾರೆ ಅವರು ಸಬ್ ಇನ್ಸ್ಪೆಕ್ಟರ್. ಈ ತರ ಮ್ಯಾಟ್ರ್ ನಡೆದು ದಾನ್ ಪತ್ರದ ಕೋರ್ಟಲ್ಲಿ ಹೆಣ್ಮಕ್ಳಿಗೆ ಹಕ್ಕಿಲ್ದಂಗೆ ಯಾವ ಸರ್ಕಾರನೂ ಹೇಳಲ್ಲ, ಯಾವ ನ್ಯಾಯಾಲಯನೂ ಹೆಣ್ಮಕ್ಳಿಗೆ ಹಕ್ಕಿಲ್ಲ ಅಂತ ಹೇಳಕ್ಕಾಗಲ್ಲ. ಇವರೆಲ್ಲ ಲಾಯರೆಲ್ಲ ಸೇರಿ ಹೆಣ್ಮಕ್ಳಿಗೆ ಅನ್ಯಾಯ ಐತೆ, ನಮ್ಗೆ ಪರಿಶೀಲನೆ ಮಾಡ್ಕೊಡ್ಬೇಕು ಅಂತ ನಾ ಕೇಳ್ತಾ ಇದ್ದೇನೆ.
ನ್ಯಾಯ ಕೊಡಿಸ್ಬೇಕು ನಮ್ಗೆ.
ಇದು ಲಾಯರ್ಗಳೆಲ್ಲ ಒಂದ್ ಸೈಡ್ ಆಗಿದ್ದಾರೆ. ನಾವು ದುಡ್ಡು ಕೊಟ್ಟಿದ್ದೀವಿ ನ್ಯಾಯದ ಪರ ಹೋರಾಡಿ ಅಂತ. ಇದು ನ್ಯಾಯ ನ್ಯಾಯಾಲಯನ ಮುಚ್ಚಾಕಿದ್ದಾರೆ ಎಲ್ಲ ಲಾಯರ್ಗಳು ಸೇರಿ. ಐದು ಜನ ಲಾಯರ್ ಸೇರಿದ್ದಾರೆ ಇದಕ್ಕೆ. ಇನ್ನು ಸಾಕ್ಷಿದಾರ ಐದು ಜನ, ಊರವ್ರನ್ನೇ ಗ್ರಾಮದವ್ರನ್ನೇ ಬರ್ಸಿದ್ವಿ ನಾವು. ಐದು ಜನ ಸಾಕ್ಷಿದಾರ ಇದ್ದಾರೆ. ಅವ್ರಿಗೆ ಹೇಳಿದ್ರೆ ನಾ ಸೈನ್ ಹಾಕಲ್ಲ ಅಂತಾರೆ. ಕೋರ್ಟ್ ಹೆಂಗ್ ನಡೀತು ಸೈನ್ ಹಾಕ್ತಲ್ಲ? ಸಾಕ್ಷಿದಾರ ವಿಚಾರಣೆ ಮಾಡಿದ್ರೆ ಕೋರ್ಟ್ ಹೆಂಗ್ ನಡೀತು? ರುಕ್ಮಿಣಿನ ಜಯಲಕ್ಷ್ಮಿನ ಕರ್ದೇ ಇಲ್ಲ, ಮ್ಯಾಜಿಸ್ಟ್ರೇಟ್ ನಿಲ್ಸೇ ಇಲ್ಲ ಅವ್ರನ್ನ. ಹದಿನೈದು ವರ್ಷ ಕೋರ್ಟ್ ಆಡಿ ಆಡಿ ಹೋಗಿ ಮುಕ್ತಾಯ ಮಾಡಿದ್ದಾರೆ. ಈಗ ಜಮೀನು ದಬ್ಬಾಳಿಕೆ ಬಂದು ಜಮೀನು ಉತ್ಕೊಂಡಿದ್ದಾರೆ, ಮನೆಗೆ ಕಲ್ಲು ತೂರಿದ್ದಾರೆ, ಬೆಳೆ ನಾಶ ಮಾಡಿದ್ದಾರೆ, ಕಬ್ಬಿನ ಬೆಳೆ ಎರಡು ಲಕ್ಷದ ಬೆಳೆ ನಾಶ ಮಾಡಿದ್ದಾರೆ. ಯಾವ ಪೊಲೀಸ್ ಸ್ಟೇಷನ್ ಪೊಲೀಸ್ನವರೇ ಎಂಕ್ವೈರಿ ಮಾಡ್ಬೇಕಾದ್ರೆ ಪೊಲೀಸ್ನವರೇ ಸಪೋರ್ಟ್ ಕೊಟ್ರೆ ಇದಕ್ಕೆ ಸಬ್ ಇನ್ಸ್ಪೆಕ್ಟರ್ ಸಪೋರ್ಟ್ ಕೊಟ್ಟವ್ರೆ. ಈಗ ನಾವು ಅವತ್ತು ಫೋನ್ ಮಾಡಿ ಕೇಳೋದಕ್ಕೆ ಕಾರ್ಯ ಮದುವೆ ಕಾರ್ಯ ನಡೀತು ಸರ್ ಅವತ್ತು, ನಮ್ಗೆ ಟೈಮ್ ಕೊಡಿ ಹದಿನೈದು ಗಂಟೆ ಆಮೇಲೆ ನ್ಯಾಯದಲ್ಲಿ ವಿಚಾರಣೆ ಮಾಡ್ತೀವಿ ಅನ್ನೋದಕ್ಕೆ ಆಯ್ತು ಹೋಗಿ ಅಂತ ಹೇಳ್ ಕಳ್ಸಾರ ಸಬ್ ಇನ್ಸ್ಪೆಕ್ಟ್ರು. ನಾವು ಮದುವೆ ಕಾರ್ಯ ನಡೆದ ಬಿಸ್ಲೇ ಅವತ್ತೇ ಕಬ್ಬು ಉಳಕ್ಕೆ ಮೆಸೇಜ್ ಕೊಟ್ಟವ್ರು ಅವರು.
ಮುಹೂರ್ತ ಇರ್ಬೇಕಾದ್ರೆ ಬ್ಯಾಟ್ರಿ ತಂದು ಹೊಲ ಉಳವ್ರೆ ಕಬ್ಬು ಸಮೇತ.
ಹೊಳೆನರಸೀಪುರದಲ್ಲಿ ಮುಹೂರ್ತ ನಡೀತೈತೆ, ಅವತ್ತಿನ ದಿವಸ ಹೋಗಿ ಯಾರು ಇಲ್ಲಿ ನೋಡಿ ಬೆಳೆ ಉಳಿಸಿದ್ದಾರೆ. ನಾವು ಸಬ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡೋದಕ್ಕೆ ಅದು ನಾನೇ ಉಳ ಕೇಳಿರೋದು, ಅವನ ಹೆಸರು ಪಾಡಿ ಬಂದಿದೆ, ಅವನ ಆಸೆ ಉತ್ಕತಾವನೆ ಅಂತ ಸಬ್ ಇನ್ಸ್ಪೆಕ್ಟರ್ ನಮ್ಮಂತ ಹೇಳಿದಾರೆ ಅವ್ರು. ಈಗ ನೋಡಿದ್ರೆ ನನ್ನ ಮಾತು ಕೇಳ್ದೆಲ್ಲ ಉತ್ತಾವನೆ ಅಂತ ಉದಯ ತೋರ್ತಾ ಇದ್ದಾರೆ ನಮ್ಮಲ್ಲಿ.
ನಲ್ವತ್ತು ವರ್ಷ ಅನುಭವ ಇರೋ ಆಸ್ತಿನ ಒಂದೇ ಒಂದೇ ದಿವಸ ಪಾಣಿ ಚೇಂಜ್ ಆದಕ್ಕೆ ಅವ್ರದ್ದು ಆಸ್ತಿ ಆಗಲ್ಲ ಅದು. ಅದು ಪಿಕ್ಚರ್ ಇದ್ದಿದ್ದ ಆಸ್ತಿ, ಅವ್ರ ಆಸ್ತಿ ಆಗಕ್ಕೆ ಸಾಧ್ಯ ಇಲ್ಲ. ಇದೇ ನ್ಯಾಯಾಲಯ ಕೊಟ್ಕೊಳಕ್ಕಾಗತ್ತ ದುಡ್ಡು ಕೊಟ್ಟು? ಈ ತರ ಮಾಡಿದ್ದಾರೆ ನೋಡಿ. ಪಾಣಿ ನರಸೀಪುರ ಸಿವಿಲ್ ಅಲ್ಲಿ ಚೇಂಜ್, ಹೈಕೋರ್ಟ್ ಆದೇಶ ಅಂತ ಸಬ್ ಇನ್ಸ್ಪೆಕ್ಟರ್ ನಮ್ಮನ್ನು ಖಾಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಪಾಣಿ ಚೆಕ್ ಇದು ಎಂ ಆರ್ ನೋಡಿ ಸರ್, ಇಲ್ಲಿ ಒಳೇಶಪುರದ ಆದೇಶ ಇದೆ. ಇಲ್ಲಿ ಒಳೇಶಪುರದ ಆದೇಶ ಇದೆ. ನಮಗೆ ಹೈಕೋರ್ಟ್ ಆದೇಶ ಅಂತ ಬೆದರಿಕೆ ಹಾಕಿದ್ದಾರೆ. ಜಾಗ ಖಾಲಿ ಮಾಡಿಲ್ಲ ಅಂತ ಒದ್ದೊಳಗೆ ಹಾಕ್ತೀನಿ ಅಂತ ಸಬ್ ಇನ್ಸ್ಪೆಕ್ಟರ್ ಮುತ್ತುರಾಜ್ ಅವರು ಬೆದರಿಕೆ ಹಾಕ್ತಾರೆ. ಸ್ಟೇಷನ್ಗೆ ಹೋದ್ರೆ ನಮ್ಮನ್ನ ವಿಚಾರಣೆ ಕೇಳೋದೇ ಇಲ್ಲ. ನಿಮ್ ಕಷ್ಟಕ್ಕೇನು, ನಿಮ್ ದಾನ ಪತ್ರದ ಜಮೀನ ಇಲ್ಲಿ ನ್ಯಾಯಾಲಯ ಗೆದ್ಕೋಬಹುದಾ ಅನ್ನೋದು ಅವ್ರ ಪ್ರಶ್ನೆನೇ ಕೇಳ್ತಾ ಇಲ್ಲ. ನಿಮಗೆ ಅದೆಲ್ಲ ಬೇಕಿಲ್ಲ, ಹೈಕೋರ್ಟ್ ಕಾಪಿ ಒಂದಿದ್ರೆ ಸಾಕು, ಎಂತ ಮಿನಿಸ್ಟರ್ನ ಒಳಗೆ ಹಾಕ್ಬೋದು.
ಆ ಕಾಪಿ ಕೊಡು ಅಂದ್ರು ಕೊಡ್ತಾ ಇಲ್ಲ.
ಅವ್ರಿಗೆ ಆಗಿರೋ ಕಾಪಿ ನಮಗೆ ತೋರಲ್ಲ.
ಏನಾಗಿದೆ, ಎಂತಾಗಿದೆ ತಿಳ್ಕೊಳ್ಳೋಣ ಅಂದ್ರೆ ಕಾಪಿ ಕೊಡ್ತಾ ಇಲ್ಲ.